ನಮಸ್ಕಾರ ಸ್ನೇಹಿತರೆ, ನಾಳೆ ಏಪ್ರಿಲ್ 2 ಬುಧವಾರ. ನಾಳೆಯಿಂದ 2077ರವರೆಗೂ ಈ 7 ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಕೋಟಿ ಕೋಟಿ ದುಡ್ಡನ್ನ ಮಾಡ್ತೀರಾ. ಐಷಾರಾಮಿ ಜೀವನದ ಜೊತೆಗೆ ಕುಬೇರ ದೇವರ ಕೃಪಾಶೀರ್ವಾದದಿಂದ ರಾಜಯೋಗ ನಿರ್ಮಾಣವಾಗ್ತದೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗುತ್ತೆ ನೋಡೋಣ. ಅದಕ್ಕಿಂತ ಮೊದಲು ಕುಬೇರ ದೇವನಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು,
ಹಾಗೇನೆ ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ.
ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, ಈ ಏಪ್ರಿಲ್ 2 ಬುಧವಾರದಿಂದ ಮುಂದಿನ 2077ರವರೆಗೂ ಕೂಡ ಈ 7 ರಾಶಿಯವರಿಗೆ ಸೋಲು ಅನ್ನೋದೇ ಇರೋದಿಲ್ಲ. ಐಷಾರಾಮಿ ಜೀವನದ ಜೊತೆಗೆ ಕೋಟಿ ಕೋಟಿ ದುಡ್ಡು ಮಾಡುವ ರಾಜಯೋಗ ನಿರ್ಮಾಣವಾಗ್ತಿದೆ. ಕುಬೇರ ದೇವರ ಕೃಪಕಟಾಕ್ಷ ನಿಮ್ಮ ಮೇಲೆ ಇರೋದ್ರಿಂದ ನೀವಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ಕೈಗೂಡುತ್ತೆ ಅಂತ ಹೇಳಬಹುದು. ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಅದೃಷ್ಟದ ಸಂಪೂರ್ಣ ಬೆಂಬಲವನ್ನ ನೀವು ಗಮನಿಸಬಹುದು. ಜೊತೆಗೆ ಇಷ್ಟು ದಿನ ನೀವು ಕೆಲಸದ ಸ್ಥಳದಲ್ಲಿ ಆಗಬಹುದು ಅಥವಾ ವ್ಯಾಪಾರಿ ವ್ಯವಹಾರದ ಸ್ಥಳದಲ್ಲಾಗಿರಬಹುದು, ಅನುಭವಿಸಿರ್ತಕ್ಕಂಥ ನಷ್ಟ ನಿವಾರಣೆಯಾಗತ್ತೆ. ಜೊತೆಗೆ ನಿಮ್ಗೆ ಧನ ಸಂಪತ್ತು ವೃದ್ಧಿಯಾಗಿ ಆರ್ಥಿಕವಾಗಿ ನೆಮ್ಮದಿಯುತ ಜೀವನವನ್ನ ನಡೆಸ್ತೀರಾ. ಅದೃಷ್ಟ ಒಲಿದು ಬರುವ ಸುವರ್ಣ ಕಾಲ ಶುರುವಾಗಿರೋದ್ರಿಂದ ಸಾಕ್ಷಾತ್ mahalakshmi ದೇವಿ ನಿಮ್ಮ ಮನೆಗೆ ಹೆಜ್ಜೆ ಇಟ್ಟು ಬರ್ತಾಳೆ. ಭೂಮಿ ಮನೆ ಖರೀದಿಯ ಯೋಗ ಇರೋದ್ರ ಜೊತೆಗೆ ಅದೃಷ್ಟದ ಬಾಗಿಲು ತೆರಿತಾ ಇದ್ದು ಹಣ ಸಂಪತ್ತಿನ ಸುರಿಮಳೆಯೇ ನಿಮ್ಮ ಜೀವನದಲ್ಲಿ ಸುರಿಯುತ್ತೆ. ಅದೃಷ್ಟದ ಪರ್ವಕಾಲ ಆರಂಭವಾಗಿರೋದ್ರಿಂದ ಹಣ, ಸ್ಥಾನಮಾನ, ಖ್ಯಾತಿ ಪ್ರತಿಯೊಂದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಹಣಕಾಸಿನ ವಿಚಾರದಲ್ಲಿ ನೀವು ಪ್ರಬಲರಾಗ್ತೀರಾ. ಮುಟ್ಟಿದ್ದೆಲ್ಲ ಚಿನ್ನವಾಗುವಂತೆ ಯಶಸ್ಸು, ಧನ ಸಂಪತ್ತು, ಅಭಿವೃದ್ಧಿಯನ್ನ ನಿಮ್ಮ ಜೀವನದಲ್ಲಿ ನೀವು ಕಾಣ್ತೀರಾ. ನಿಮ್ಗೆ ಶ್ರೀಮಂತಿಕೆಯ ಭಾಗ್ಯ ಇರೋದ್ರಿಂದ ನಿಮ್ಮ ಜೀವನವೇ ಬದಲಾಗಲಿದ್ದು, ನೀವಂದುಕೊಂಡಂತಹ ವಾಹನ ಖರೀದಿಯ ಯೋಗ ಕೂಡ ನಿಮ್ಗೆ ಇದೆ ಅಂತ ಹೇಳಬಹುದು. ಇನ್ನು ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಕೂಡ ಕುಬೇರ ದೇವನ ಅನುಗ್ರಹ ಇರೋದ್ರಿಂದ ಧನ ಸಂಪತ್ತು ವೃದ್ಧಿಯಾಗತ್ತೆ. ವೈವಾಹಿಕ ಜೀವನದಲ್ಲಿ ಇರ್ತಕ್ಕಂಥ ಒಂದಷ್ಟು ಅಡೆತಡೆಗಳು, ಮನಸ್ತಾಪಗಳು ನಿವಾರಣೆಯಾಗಿ ಸತಿಪತಿಯ ನಡುವೆ ಹೊಂದಾಣಿಕೆ ಅನ್ನೋದು ಆಗ್ತದೆ. ಜೊತೆಗೆ ಮಕ್ಕಳಿಲ್ಲದೆ ಇರೋರಿಗೆ ಮಕ್ಕಳಾಗುವ ಯೋಗ ಇದ್ದು ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಹೇಳಬಹುದು. ಇನ್ನು ಈ ರಾಶಿಯವರು ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನ ಆದಷ್ಟು ಬೇಗ ಮಾಡಿ ಮುಗಿಸೋದ್ರಿಂದ ಆದಾಯಕ್ಕೆ ಯಾವತ್ತಿಗೂ ಕೂಡ ಕೊರತೆ ಅನ್ನೋದು ಉಂಟಾಗೋದಿಲ್ಲ. ಎಷ್ಟು ದಿನ ನೀವು ಯಾವುದಾದ್ರೂ ಹೊಸ ಉದ್ಯೋಗ ಅಥವಾ ವ್ಯಾಪಾರ ವ್ಯವಹಾರವನ್ನ ಆರಂಭ ಮಾಡಬೇಕು ಅನ್ಕೊಂಡಿದ್ರೆ ಈ ಸಂದರ್ಭದಲ್ಲಿ ಆರಂಭ ಮಾಡಿ. ಮುಂದಿನ ದಿನಗಳಲ್ಲಿ ನಿಮ್ಗೆ ಅದು ಲಾಭವನ್ನ ತಂದುಕೊಡುತ್ತೆ. ಇನ್ನು ಮಕ್ಕಳ ಕಡೆಯಿಂದಲೂ ಕೂಡ ಸಾಕಷ್ಟು ಒಳ್ಳೆಯ ಸುದ್ದಿಗಳನ್ನ ಕೇಳ್ತೀರಾ. ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ, ಗೌರವ ಎಲ್ಲವೂ ಕೂಡ ಹೆಚ್ಚಾಗೋದ್ರ ಜೊತೆಗೆ ಶುಭ ಫಲಗಳನ್ನ ನೀವು ಕಾಣ್ತೀರಾ. ಇನ್ನು ಯಾವುದೇ ರೀತಿಯ ತೊಂದರೆ ಕೂಡ ಆಗೋದಿಲ್ಲ. ಜೊತೆಗೆ ಈ ರಾಶಿಯವರಿಗೆ ಗುರುಬಲ ಇರೋದ್ರಿಂದ ಎಲ್ಲಾ ರೀತಿಯ ಕಾರ್ಯಗಳು ಕೂಡ ನಡೆಯುತ್ತೆ. ಕಂಕಣ ಭಾಗ್ಯ ಕೂಡಿ ಬಾರದೆ ಇರತಕ್ಕಂಥವರಿಗೆ ಇದೀಗ ಗುರುಬಲ ಇರೋದ್ರಿಂದ ವಿವಾಹದ ಶುಭ ಕಾರ್ಯಗಳು ನಡೆಯುತ್ತೆ. ಒಟ್ಟಾರೆಯಾಗಿ ಶುಭ ದಿನ ಶುರುವಾಗಿದೆ ಅಂತ ಹೇಳಬಹುದು. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಆ ಅದೃಷ್ಟವಂತ ರಾಶಿಗಳು ಯಾವುವು ಅಂತ ನೋಡೋದಾದ್ರೆ ಮಿಥುನ ರಾಶಿ, ಸಿಂಹ ರಾಶಿ, ವೃಶ್ಚಿಕ ರಾಶಿ, ಕಟಕ ರಾಶಿ, ತುಲಾ ರಾಶಿ, ಧನುರ್ ರಾಶಿ, ಮೀನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ ಕುಬೇರ ದೇವಾಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.